ಹಬ್ಬಳ್ಳಿಗೆ ಎಂಟ್ರಿ ಕೊಟ್ಟ ಕುಖ್ಯಾತ ದರೋಡೆಕೋರರ ಗ್ಯಾಂಗ್, ಪೊಲೀಸರನ್ನ ನೋಡಿ ಎಸ್ಕೇಪ್. ವಾಣಿಜ್ಯ ನಗರಿಯ ಹೃದಯ ಭಾಗದಲ್ಲೇ ಕುಖ್ಯಾತ ದರೋಡೆಕೋರರ ಗ್ಯಾಂಗ್ ಕಾಣಿಸಿಕೊಂಡ ಘಟನೆ ನಗರದಲ್ಲಿ ಆತಂಕವನ್ನ ಮೂಡಿಸಿದೆ. ಮುಖಕ್ಕೆ ಮಾಸ್ಕ್, ಕೈಯಲ್ಲಿ ಬಡಿಗೆ, ಕೋಲು, ರಾಡ್ ಹಿಡಿದು ದರೋಡೆಕೋರರು ಮಧ್ಯರಾತ್ರಿ ಮನೆಗಳನ್ನ ಗುರಿಯಾಗಿಸಿ ದಾಳಿ ನಡೆಸಿದ್ದಾರೆ. ಕೇಶವಾಪುರದ ಪರ್ಲ ಲೇಔಟ್ನಲ್ಲಿ ಒಂದೇ ರಾತ್ರಿ ಎರಡು ಮನೆಗಳಲ್ಲಿ ದರೋಡೆ ಪ್ರಯತ್ನ ನಡೆದಿದೆ. ಮನೆಗಳ ಕಬ್ಬಿಣದ ಗೇಟ್ ಮುರಿಯುವ ಶಬ್ದ ಕೇಳಿದ ಸ್ಥಳೀಯರು ಬೆಚ್ಚಿ ಬಿದ್ದು ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ದೊರೆತ ತಕ್ಷಣ ಬೀಟ್ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದು, ಅವರ ಆಗಮನ ಗೊತ್ತಾದ ಕೂಡಲೇ ಆರು ಜನ ಡಕಾಯಿತರು ಮನೆಯ ಕಾಂಪೌಂಡ್ನಲ್ಲಿ ಅಡಗಿ ಕುಳಿತು ಸ್ಥಿತಿ ಆರು ಜನ ಡಕಾಯಿತರು ಮನೆಯ ಕಾಂಪೌಂಡ್ನಲ್ಲೇ ಅಡಗಿ ಕುಳಿತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಆದರೆ ಪೊಲೀಸ್ ವಿಷಲ್ ಶಬ್ದ ಕೇಳುತ್ತಿದ್ದಂತೆಯೇ ದರೋಡೆಕೋರರು ಚಳ್ಳೆ ಹಣ್ಣು ತಿನ್ನಿಸಿ ಕಣ್ಣೆದುರಲ್ಲೇ ಎಸ್ಕೇಪ್ ಆಗಿದ್ದಾರೆ. ಈ ದಾಳಿ ವಿಧಾನ ಹಾಗೂ ಗುಂಪಿನ ಚಲನವಲನದಿಂದ ಕುಖ್ಯಾತ ಬಾಂಗ್ಲಾ ಗ್ಯಾಂಗ್ ತಂಡವೇ ಹುಬ್ಬಳ್ಳಿಗೆ ಪ್ರವೇಶಿಸಿರುವ ಸಾಧ್ಯತೆ ಇದೆ.